M S I L ಇಂದ ಎಪ್ಪತ್ತೆರಡು ಪೋಸ್ಟ್ ನೋಟಿಫಿಕೇಶನ್ ಆಗಿತ್ತು. ಸುಮಾರು ಎರಡೂವರೆ ವರ್ಷ ಆಯ್ತು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ. ಇವತ್ತು ಲಿಸ್ಟ್ ಬಿಟ್ಟು ಡಿ ವಿ ಆಗಿ ಇನ್ನೇನು ಒನ್ ಒನ್ ಇಷ್ಟು ಒನ್ ಇಷ್ಟು ಒನ್ ಲಿಸ್ಟ್ ಬಿಟ್ಟು, ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಬೇಕಾಯ್ತು. ಆದರೆ ನೋಟಿಫಿಕೇಶನ್ ಅಲ್ಲಿ ಸ್ಮಾಲ್ ಮಿಸ್ಟೇಕ್ಸ್ ಇದೆ ಅಂತ ಹೇಳಿ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಆದರೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯಿಂದ ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಒಳಗೊಂಡಂತೆ ಎಂ ಬಿ ಪಾಟೀಲ್ ಸರ್ ಭೇಟಿ ಮಾಡಿ, ಮತ್ತೆ ಅದು ಮನೋಜ್ ಕುಮಾರ್ ಇದು ಎಂ ಡಿ ಅವ್ರು ಭೇಟಿ ಮಾಡಿ, ಅವರು ತುಂಬಾ ಪಾಸಿಟಿವ್ ಆಗಿ ಸ್ಪಂದ ಸ್ಪಂದಿಸಿದ್ದಾರೆ. ಏನಂದ್ರೆ ಈ ಒಂದು ನೋಟಿಫಿಕೇಶನ್ಸ್ ಅಲ್ಲಿ ಯಾವುದೇ ರೀತಿ ಭ್ರಷ್ಟಾಚಾರ ಆಗಿಲ್ಲ, ಒಂದು ಏನು ಏನೇ ದೋಷ ಆಗಿಲ್ಲ, ಅಂದ್ರೆ ಈ ಒಂದು ಸ್ಕ್ಯಾಮ್ ಆಗಿಲ್ಲ, ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ, ಬ್ಲೂಟೂತ್ ಸ್ಕ್ಯಾಮ್ ಆಗಲಿಲ್ಲ, ಯಾವುದೇ ರೀತಿ ಏನೂ ಆಗಲಿಲ್ಲ. ನೋಟಿಫಿಕೇಶನ್ಸ್ ಅಲ್ಲಿ ಸೇಲ್ಸ್ ಇಂಜಿನಿಯರ್ ಅಂತ ಹೇಳ್ಬಿಟ್ಟು ಮೆಕ್ಯಾನಿಕಲ್ಲು ಮತ್ತೆ ಎಲೆಕ್ಟ್ರಾನಿಕಲ್ಲು, ಸಿವಿಲ್ಲು, ಇ ಎನ್ ಸಿ ಈ ತರ ನಾಲ್ಕು ಪೋಸ್ಟ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ. ಆ ಪೋಸ್ಟ್ ಅಲ್ಲಿ ಬರಲ್ಲ ಅಂತ ಹೇಳಿ ಈ ಒಂದು ಡಿಸೈಡ್ ಮಾಡಿದ್ರು. ಅಂದ್ರೆ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಮಾಡಬೇಕು ಅಂತ ಪ್ರೊಸೀಡ್ ಮಾಡಿದ್ರು. ಅದನ್ನ ನಾವು ತಡೆ ಹಿಡ್ದು ಎಲ್ಲ ಮಿನಿಸ್ಟರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಅವ್ರು ಪಾಸಿಟಿವ್ ಆಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಏನು ಅದನ್ನ ಫೈಲ್ ರೀಸಬ್ಮಿಟ್ ಮಾಡೋದಕ್ಕೆ ನಾವು ಎಂ ಡಿ ಸರ್ ಹೇಳಿದ್ದಾರೆ. ಅದಾದ್ಮೇಲೆ ಪ್ರಿನ್ಸಿಪಲ್ ಸೆಕ್ರೆಟರಿ ಸರ್ ಅವ್ರಿಗೂ ಭೇಟಿ ಮಾಡಿದ್ವಿ, ಸೆಲ್ವಕುಮಾರ್ ಸರ್ ಅವರು ಪಾಸಿಟಿವ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ, ನಮಗೆ ಇವರು ಎಲ್ಲಾನು ಅಷ್ಟೇ M D sir positive response ಮತ್ತೆ ಅಲ್ಲಿರೋ ಡೈರೆಕ್ಟರ್ ಎಲ್ಲರೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ರಿಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಇವರಿಗೆ ಮಿನಿಸ್ಟರ್ ಸರ್ಗೆ ಮತ್ತೆ ಎಂ ಡಿ ಸರ್ಗೆ, ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಸರ್ಗೆ ಎಲ್ರಿಗೂ ಧನ್ಯವಾದ ತಿಳಿಸ್ತೀನಿ. ಯಾಕೆಂದ್ರೆ ಎಪ್ಪತ್ತ ಎರಡು ಕುಟುಂಬಗಳಿದ್ವು, ಅದನ್ನೇ ನಂಬ್ಕೊಂಡು ಸುಮಾರು ಐದಾರು ವರ್ಷದಿಂದ ಕಷ್ಟಪಟ್ಟು ಓದ್ತಾ ಇದ್ರು. ಇದಿಲ್ಲ ಅಂತಂದ್ರೆ ಬೇರೆ ಏನಿಲ್ಲ, ಸೂಸೈಡ್ ಮಾಡ್ಕೊಂತೀನಿ ಅನ್ನೋ ಮಟ್ಟಕ್ಕೆ ಹೋಗಿದ್ರು ಪಾಪ ಅವರು. ಹಂಗಾಗಿ ಈ ಒಂದು ವಿಚಾರಕ್ಕೆ ಎಂ ಎಸ್ ಐ ಎಲ್ದು ಮತ್ತೆ ರೀಸಬ್ಮಿಟ್ ಮಾಡಿ ಎಲ್ರಿಗೂ ಆರ್ಡರ್ ಕಾಪಿ ಸಿಗುತ್ತೆ ಅನ್ನೋ ಭರವಸೆ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಬಟ್ ಆದ್ರೆ ಎಲ್ಲರೂ ಒಗ್ಗಟ್ಟಾಗಿ ಯಾವುದೇ ಒಂದು ವಿಚಾರ ಆದ್ರೆ, ಈ ತರ ಸಮಸ್ಯೆ ಆದಾಗ ಯಾರು ಮನೇಲಿ ಕುತ್ಕೊಂಡು ಹೋಗ್ಬೇಡಿ. ಅಂಟಿಲ್ ರಿಸಲ್ಟ್ಸ್ ಬಂದಾದ್ಮೇಲೆ ನೀವು ಆರ್ಡರ್ ಕಾಪಿ ತಗೊಳೋವರೆಗೂ ಕಂಟಿನ್ಯೂಸ್ ಆಗಿ ಹೋರಾಟ ಮಾಡಿ. ಯಾವುದೇ ಯಾವುದೂ ಅಷ್ಟೇ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಮತ್ತೆ ನಾನು ಎಲ್ಲ ನಾನು ಸರ್ಕಾರಕ್ಕೂ ಅಷ್ಟೇ, ಮಿನಿಸ್ಟರ್ಸ್ಗೂ ಅಷ್ಟೇ, ವಿದ್ಯಾರ್ಥಿಗಳಿಗೆ ಮಾತ್ರ ಅವರು ತುಂಬಾ ಕಷ್ಟ ಇದಾವೆ. ಹೋರಾಟ ಇರ್ಬೋದು, ಕೋರ್ಟು ಕಚೇರಿ ಅಂತ ಹೋದ್ರೆ ತುಂಬಾ ಅದಷ್ಟು ಈಸಿ ಇಲ್ಲ, ತುಂಬಾ ಡಿಫಿಕಲ್ಟ್ ಇರುತ್ತೆ. It will take years together. ದಯವಿಟ್ಟು ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ದಿರಾ ಯಾವುದೇ ಒಂದು ರೆಕ್ರೂಟ್ಮೆಂಟ್ ಅಲ್ಲಿ time to time recruitment complete ಆಗಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ.